ನಮಸ್ಕಾರ ಸ್ನೇಹಿತರೆ, ಯಾರು ಏನಾದರೂ ಹೇಳಿಕೊಳ್ಳಲಿ, ನೀವು ಸಮಾಧಾನದಿಂದಿರಿ. ಏಕೆಂದರೆ ಸೂರ್ಯನ ಬಿಸಿಲು ಎಷ್ಟೇ ಜೋರಾಗಿದ್ದರೂ ಸಮುದ್ರ ಒಣಗುವುದಿಲ್ಲ. ಪುಸ್ತಕ ಏನನ್ನು ಹೇಳಿಕೊಡುವುದಿಲ್ಲವೋ ಅದನ್ನು ಬದುಕು ಹೇಳಿಕೊಡುತ್ತದೆ. ಆದುದರಿಂದ ಮುಗಿದ ಹೆಜ್ಜೆಗಳ ಪುಟಗಳಲ್ಲಿ ಅನುಭವದ ಹೊರತು ತಿದ್ದುವ ಅವಕಾಶವಿಲ್ಲ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕೇವಲ ಆತ್ಮ ತೃಪ್ತಿಗಾಗಿ ಕೆಲಸ ಮಾಡಿದಾಗ ಮೋಸ ಹೋದಾಗಲೂ ದುಃಖವಾಗುವುದಿಲ್ಲ. ಸರಿಯಾದ ನಿರ್ಣಯಗಳು ನಮ್ಮ ವಿಶ್ವಾಸವನ್ನು, ತಪ್ಪು ನಿರ್ಣಯಗಳು ನಮ್ಮ ಅನುಭವವನ್ನು ಹೆಚ್ಚಿಸುತ್ತವೆ. ಎರಡೂ ಸಂದರ್ಭಗಳಲ್ಲಿ ವಿಚಲಿತರಾಗದೆ ನಿಷ್ಠೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಲಭಿಸುತ್ತದೆ. ನಮ್ಮಲ್ಲಿರುವ ಅವಗುಣಗಳನ್ನು ಬೆಳಕಿಗೆ ತರುವುದೇ ಸಿಟ್ಟು. ಒಳ್ಳೆಯ ವಿಷಯಗಳನ್ನು ಒತ್ತು ನೀಡುವುದೇ ತಾಳ್ಮೆ. ಆಯ್ಕೆ ಮಾತ್ರ ಸಮಯದ ಸ್ವತ್ತು. ಕೆಲವರ ಜೊತೆ ಮನಸ್ಸು ಬಿಚ್ಚಿ ಮಾತನಾಡುತ್ತೇವೆ. ಕಾರಣ ಸಮಯ ಕಳೆಯುವುದಕ್ಕೆ ಅಲ್ಲ, ಕಷ್ಟ ಸುಖದಲ್ಲಿ ಸದಾ ನಮ್ಮ ಜೊತೆ ಇರುತ್ತಾರೆ ಅನ್ನೋ ನಂಬಿಕೆಯಿಂದ. ನೀನು ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವಿಲ್ಲ. ಅಂಥದ್ರಲ್ಲಿ ಜನನ, ಜೀವನ, ಮರಣ ಎಂಬ ಈ ಮೂರು ದಿನದ ಸಂತೆಯಲ್ಲಿ ಸ್ವಾರ್ಥ, ಅಹಂಕಾರ, ದೊಡ್ಡಸ್ತಿಕೆ ತೋರುವುದರಲ್ಲಿ ಅರ್ಥವೇ ಇಲ್ಲ. ಒಳ್ಳೆಯತನದಿಂದ ಕೆಲವರನ್ನು ಬದಲಾಯಿಸಲು ಆಗಲಿಲ್ಲವೆಂದರೆ ಬಿಟ್ಟು ಬಿಡಿ, ಅವರ ಕೆಟ್ಟತನವೇ ಅವರನ್ನು ಬದಲಾಗುವ ಪರಿಸ್ಥಿತಿಗೆ ತರುತ್ತದೆ.